ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಫೇಮಸ್ ಆದ Chetla kootu, ಅಂದ್ರೆ ಕೇಸುವಿನ ಕೂಟನ್ನ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಕೆಸುವಿನ ಎಲೆಯನ್ನ ತಗೊಂಡಿದೀವಿ. ಅದನ್ನ ಹಿಂದಿನ ದಿನಾನೇ ತಗೊಂಡು ಬಂದಿದ್ವಿ. ನೆಕ್ಸ್ಟ್ ಡೇ ನಾವ್ ಇದನ್ನ ಈ ರೀತಿ ರೋಲ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ತೆಳ್ಳಗೆ ಇದನ್ನ ರೋಲ್ ಮಾಡ್ಕೋಬೇಕು. ಒಂದ್ ಸೈಡ್ ಇಂದ ನೀವು ಕೈಯಿನ ಸಹಾಯದಿಂದ ಈ ರೀತಿ ರೋಲ್ ಮಾಡ್ಕೋಬಹುದು. ತೆಳ್ಳಗೆ ಇದನ್ನ ರೋಲ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ಚೇಟ್ಲ ಅಂದ್ರೆ ಗಂಟು ಅಂತ ಅರ್ಥ. ಈ ರೀತಿ ಮಾಡಿ ಇದನ್ನ ಗಂಟು ಕಟ್ಬೇಕು. ಸೊ ಇದನ್ನ Chetla kootu ಅಂತ ಕರೀತಾರೆ. ಈ ರೀತಿ ಫೋಲ್ಡ್ ಮಾಡಿ ನಂತರ ಇದನ್ನ ಗಂಟು ಕಟ್ಟಬೇಕಾಗತ್ತೆ. ಎರಡು ಫೋಲ್ಡ್ ನ ಮಾಡಿ ನಂತರ ಈ ರೀತಿ ಸ್ವಲ್ಪ ಟ್ವಿಸ್ಟ್ ಮಾಡ್ಕೊಂಡು ಇದನ್ನ ಈ ರೀತಿ ಟೈ ಮಾಡ್ಕೋಬೇಕು. ನಿಮ್ಗೆ ಬರ್ತಿಲ್ಲ ಅಂದ್ರೆ ಒಂದ್ ಎರಡ್ ಸತಿ ಚೆನ್ನಾಗಿ ಟ್ರೈ ಮಾಡಿ, ಹಾಗೆ ವಿಡಿಯೋನ ನೋಡ್ಕೊಳ್ಳಿ ಒಂದೆರಡ್ ಸತಿ ಚೆನ್ನಾಗಿ. ಈಸಿ ಆಗಿದೆ, ತುಂಬಾ ಸಿಂಪಲ್ ಆಗಿ ಕೂಡ ಇದೆ. ನೀವು ಕೂಡ ಇದನ್ನ ಮಾಡ್ಕೋಬಹುದು. ನೋಡಿ, ಇದೇ ರೀತಿ ತುಂಬಾ ಗಂಟುಗಳನ್ನ ನಾವು ಮಾಡಿ ಇಟ್ಕೊಂಡಿದ್ದೀವಿ ಕೆಸುವಿನ ಎಲೆಯಿಂದ. ಹತ್ತರಿಂದ ಹನ್ನೆರಡು ಆ, ಗಂಟುಗಳನ್ನ ನಾವು ಮಾಡಿ ಇಟ್ಕೊಂಡಿದ್ದೀವಿ. ನಂತರ ನಾವಿಲ್ಲಿ ಕುಕ್ಕರ್ ಪಾತ್ರೆಗೆ ಸ್ವಲ್ಪ ಹೆಸರು ಕಾಳನ್ನ ಹಾಕೊಂಡಿದೀವಿ, ಹಾಗೆ ಉದ್ದಗೆ ಹೆಚ್ಚಿರುವಂತಹ ಈರುಳ್ಳಿಯನ್ನ ಹಾಕೊಂಡಿದೀವಿ, ಹಾಗೆ ಆಲೂಗಡ್ಡೆಯನ್ನ ಹಾಕೊಂಡಿದೀವಿ. ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ನೀರನ್ನ ಸೇರಿಸಿ ಇದನ್ನ ಬೇಯಿಸ್ಕೋಬೇಕು. ಇದನ್ನ ಎರಡರಿಂದ ಮೂರು ವಿಷಲ್ ಕೂಗ್ಸ್ಕೋಬಹುದು. ನೋಡಿ, ಎರಡರಿಂದ ಮೂರು ವಿಷಲ್ ಕೂಗ್ಸಿದ ನಂತರ ನಾವ್ ಈ ಬೇಯಿಸಿರುವಂತಹ ಮಿಕ್ಸ್ಚರ್ನ ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದೀವಿ. ಹಾಗೆ ಈ ಗಂಟನ್ನು ಕೂಡ ಹಾಕೋಬೇಕಾಗತ್ತೆ. ಗಂಟನ್ನ ನೀವು ಆ ಬೆಳಿಗ್ಗೆನೆ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬಾ ಸಿಂಪಲ್ ಆಗಿರೋ ರೆಸಿಪಿ ಬೇಗ ಕೂಡ ಮಾಡ್ಬೋದು. ಈಗ ಈ ಕೆಸುವಿನ ಗಂಟನ್ನ ನಾವು ಹಾಕಿ ಸ್ವಲ್ಪ ನೀರನ್ನ ಹಾಕಿ ಬೇಯಿಸೋಕೆ ಬಿಡ್ಬೇಕಾಗತ್ತೆ. ಅದು ಒಂದ್ ಕಡೆ ಬೇಯ್ತಾ ಇರ್ಲಿ, ಇನ್ನೊಂದ್ ಕಡೆ ನಾವು ಮಸಾಲೆಯನ್ನ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಹಾಗೆ ಏಳರಿಂದ ಎಂಟು ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಈ ಕೂಟು ತುಂಬಾ ಸಿಂಪಲ್, ಜಾಸ್ತಿ ಮಸಾಲೆ ಏನೋ ಅವಶ್ಯಕತೆ ಇರಲ್ಲ. ಒಣಮೆಣಸಿನಕಾಯಿಯನ್ನ ಆಡ್ ಮಾಡ್ಕೊಂಡಿದೀವಿ. ತುಂಬಾ ಜಾಸ್ತಿ ಮಸಾಲೆ ಇರಲ್ಲ, ಬೇರೆ ಬೇರೆ ಚಕ್ಕೆ ಲವಂಗ ಆ ರೀತಿ ಯಾವುದೇ ಇರಲ್ಲ. ಈಗ ನಾವು ಸಾಸಿವೆಯನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತಿದೀವಿ. ಹಾಗೆ ತೆಂಗಿನಕಾಯಿಯನ್ನ ಆಡ್ ಮಾಡ್ಕೊಂಡಿದೀವಿ, ಸ್ವಲ್ಪ ತೆಂಗಿನಕಾಯಿ.
ಇದನ್ನು ಕೂಡ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಹುರಿದುಕೊಳ್ತಿದೀವಿ. ನಂತರ ಅರ್ಧ ಸ್ಪೂನ್ನಷ್ಟು ಅರಿಶಿನವನ್ನ ಹಾಕೋಬೇಕಾಗತ್ತೆ. ನೋಡಿ, ಇದರ ಮಸಾಲೆ ತುಂಬಾ ಸಿಂಪಲ್ ಇಷ್ಟೇ. ನಾವ್ ಇದನ್ನ ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ನೀರನ್ನ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ತೀವಿ. ನಂತರ ಈ ಕಡೆ ಕೆಸುವಿನ ಗಂಟು ಅಂದ್ರೆ ಚೇಟ್ಲ ಕೂಡ ಬೆಂದಿದೆ. ಈಗ ನಾವಿದಕ್ಕೆ ಆವಾಗ್ಲೇ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನ ಹಾಕೋಬೇಕಾಗತ್ತೆ. ಮಸಾಲೆನ ಆದಷ್ಟು ಗಟ್ಟಿಯಾಗಿ ಮಾಡ್ಕೊಳ್ಳಿ. ಕೂಟು ಅಂದ್ರೆ ಸ್ವಲ್ಪ ಗಟ್ಟಿಯಾಗಿರ್ಬೇಕು. ಈಗ ಸ್ವಲ್ಪ ಹುಣಸೆ ಹಣ್ಣನ್ನ ಹಾಕೊಂಡಿದೀವಿ. ಕೆಸುವಿನ ಸೊಪ್ಪು ಸ್ವಲ್ಪ ಬಾಯಿ ಕೆರೆತ ಉಂಟಾಗತ್ತೆ, ಅದಕ್ಕೆ ಹುಣಸೆ ಹಣ್ಣನ್ನ ಹಾಕೊಂಡಿದೀವಿ. ಹಾಗೆ ಬೆಲ್ಲವನ್ನು ಕೂಡ ಹಾಕೊಂಡ್ವಿ. ಇದನ್ನ ಹುಷಾರಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಗಂಟು ನಾವೇನು ಕೆಸುವಿನ ಎಲೆಯಿಂದ ಕಟ್ಟಿರ್ತೀವೋ ಅದು ಬಿಡಿಸಿ ಹೋಗೋ ಚಾನ್ಸಸ್ ಇರುತ್ತೆ ನೀವು ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ರೆ. ಸೊ ಅದಕ್ಕೆ ಹುಷಾರಾಗಿ ಸೈಡ್ಸ್ ಗಳಿಂದ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಸ್ವಲ್ಪ ನೀರನ್ನ ಆಡ್ ಮಾಡ್ಕೋತಿದೀವಿ, ಜಾಸ್ತಿ ನೀರಿನ ಅವಶ್ಯಕತೆ ಇಲ್ಲ. ಈಗ ಇದನ್ನ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯ್ತಾ ಇರ್ಲಿ. ನಾವ್ ಇನ್ನೊಂದ್ ಕಡೆ ಇದಕ್ಕೆ ಒಗ್ಗರಣೆಯನ್ನ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾವಿಲ್ಲಿ ಸಾಸಿವೆ, ಒಣಮೆಣಸಿನಕಾಯಿ ಹಾಗೆ ಕರಿಬೇವು, ಬೆಳ್ಳುಳ್ಳಿಯನ್ನ ಆಡ್ ಮಾಡ್ಕೊಂಡಿದೀವಿ. ಸ್ವಲ್ಪ ಇಂಗನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಜೀರಿಗೆಯನ್ನ ಆಡ್ ಮಾಡ್ಕೊಂಡಿದೀವಿ. ನೀವು ಬೆಳ್ಳುಳ್ಳಿ ಬೇಡ ಅಂದ್ರೆ ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಕೋಬಹುದು. ಈಗ ಒಗ್ಗರಣೆ ಮಾಡಿ ಇದನ್ನ ಈ ಕೂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದೀವಿ. ಕೂಟು ಕೂಡ ಚೆನ್ನಾಗಿ ಬೆಂದಿದೆ, ಇದನ್ನ ಆಫ್ ಮಾಡ್ಕೊಂಡಿದೀವಿ ಇವಾಗ. ಈಗ ಒಗ್ಗರಣೆನ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಟೇಸ್ಟಿಯಾದ ಚೇಟ್ಲ ಕೂಟು ಅಂದ್ರೆ ಕೆಸುವಿನ ಎಲೆಯ ಕೂಟು ರೆಡಿ ಆಗಿದೆ. ನೋಡಿ ಎಷ್ಟು ಟೇಸ್ಟಿಯಾಗಿ ಕಾಣಿಸ್ತಿದೆ ಅಂತ. ಅದೇ ರೀತಿ ಈ ಚೇಟ್ಲ ಅಂದ್ರೆ ಗಂಟನ್ನ ನಾವು ನಿಮ್ಗೆ ತೋರಿಸ್ತಿದೀವಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಟೇಸ್ಟಿಯಾದ ಕೆಸುವಿನ ಗಂಟಿನ ಕೂಟು ರೆಡಿ ಆಗಿದೆ. ಈ ರೀತಿ ಕೆಸುವಿನ ಎಲೆಯಿಂದ ಗಂಟು ಕಟ್ಟಿ ಇದನ್ನ ಕೂಟು ಮಾಡೋದು ತುಂಬಾ ಹಳೆಯ ರೆಸಿಪಿ. ಹಾಗೆ ಮಳೆಗಾಲದ ಸಮಯದಲ್ಲಿ ಯಾವುದೇ ರೀತಿ ತರಕಾರಿ ಇಲ್ಲದ ಇಲ್ಲದೆ ಇದ್ದಾಗ ಈ ರೀತಿ ಕೂಟನ್ನ ಮಾಡ್ಕೋತಿದ್ರಂತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಗೆ ತಿಳಿಸಿ. Once again thanks for watching.